ಇದ್ರೆ ನಾವು ಹಾಲಿನ ಬೂತ್ಗೆ ಏನಕ್ಕೆ ಹೋಗ್ತೀವಿ? ಹಾಲು ತಗೊಳಕ್ ಹೋಗ್ತೀವಿ. ಆದ್ರೆ ಇವತ್ತು ನಾವು ಆಕ್ಚುಲಿ ಇವರು ಸ್ಪೆಷಲ್ ವ್ಯಕ್ತಿ. ಯಾಕೆ ಅಂತಂದ್ರೆ ಇವರು ಮಧ್ಯಾಹ್ನದ ಟೈಮು ಆಕ್ಚುಲಿ ಸುಮಾರು 200ರಿಂದ 250 ಜನಗಳಿಗೆ ಉಚಿತವಾಗಿ ಊಟವನ್ನ ಕೊಡ್ತಾ ಇದ್ದಾರೆ. ಅನ್ನ ದಾಸೋಹವನ್ನ ಇವರು ಫ್ರೀಯಾಗಿ ಜನಗಳಿಗೆ ಊಟವನ್ನ ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ? ಹಾಲಿನ ಬೂತಿನವರು ಯಾಕೆ ಜನಗಳಿಗೆ ಉಚಿತವಾಗಿ ಊಟವನ್ನ ಕೊಡ್ತಾ ಇದ್ದಾರೆ? ಅದನ್ನ ಅವರನ್ನು ಮಾತಾಡ್ಸೋಣ, ಹಾಗೆ ಜನಗಳನ್ನು ಕೂಡ ಮಾತಾಡ್ಸೋಣ. ಬನ್ನಿ, ಏನಕ್ಕೆ ಅಂತ ತಿಳ್ಕೊಳ್ಳೋಣ.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಸತೀಶ್ ಉರಾಳ್ ಅಂತ.
ಸತೀಶ್ ಉರಾಳ್.
ಉರಾಳ್.
ಅಡ್ರೆಸ್ ಸರ್ ಅದು?
ಇಲ್ಲ ಇಲ್ಲ, ಸರ್ನೇಮ್ ಅದು.
ಸರ್ ನೇಮ್ ಅದು ಅಡ್ರೆಸ್ ಅಂತ ನಮ್ಮ ಕಡೆ.
ಹಾಂ,
ಸರ್, ಇಲ್ಲಿ ಊಟ ಕೊಡ್ತಾ ಇದ್ದಾರೆ ಫ್ರೀಯಾಗಿ.
ಹೌದು.
ಇಲ್ಲಿ ಯಾವ ಏರಿಯಾ ಸರ್ ಊಟ ಕೊಡ್ತಾ ಇರೋದು?
ಇದು Basavanagudi NR colony.
NR colony bus stop opposite.
ಹೌದು ಹೌದು.
ಇಲ್ಲಿ ಒಂದು ಹಾಲು ಮಾರೋ ಹಾಲಿನ ಕೇಂದ್ರದಿಂದ ಊಟ ಕೊಡ್ತಾರೆ ಅಂತ ಕೇಳಿದ್ವಿ ಸರ್.
ಹ್ಞೂ.
ಎಲ್ಲ ಕಡೆ ಬಿಸ್ನೆಸ್ ಮಾಡಬೇಕು, ದುಡ್ಡು ಮಾಡ್ಬೇಕು ಅಂತ ಮಾಡ್ತಾರೆ. ಇದು ಒಂದು ಚಿಕ್ಕ ಅಂಗಡಿಯಿಂದ ನೀವು ಆ ಊಟ ಕೊಡ್ತಾರೆ, ಯಾವ ಉದ್ದೇಶ ಕೊಡ್ತಾ ಇದ್ದೀರಾ ಸರ್?
ಇಲ್ಲ, ಇದು ನಮ್ಮ ಸ್ನೇಹಿತರು ಶಿವಕುಮಾರ್ ಅಂತ, ನಾನು ಅವರು ಕ್ಲಾಸ್ಮೇಟು.
ಹ್ಞೂ ಹ್ಞೂ
ಮಹಿಳಾ ಮಂಡಳಿ ಶಾಲೆಯಲ್ಲಿ ನಾವೆಲ್ಲ ಒಟ್ಟಿಗೆ ಓದಿದ್ದು.
ಹ್ಞೂ ಹ್ಞೂ
ಅವ್ರ ತಂದೆಯವರು ಇದನ್ನ ನಡೆಸ್ತಾ ಇದ್ರು ಹಾಲ್ಬೂತು, ಈಗ ಇವ್ರು ನಡೆಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಏನೋ ರಾಯರ ಅನುಗ್ರಹ, ಏನೋ ರಾಯರ ಏನೋ ಒಳ್ಳೆ ಅನ್ಕೊಂಡಿರ್ತಾರೆ, ಏನೋ ಒಂದು ಕೆಲಸ ರಾಯರ ಕಡೆಯಿಂದ ಆಗಿರುತ್ತೆ, ರಾಯರೇ ಪ್ರೇರಣೆ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ಗುರುವಾರ ಕೊಡೋದು ತುಂಬ ಜನಕ್ಕೆ ಒಳ್ಳೇದಾಗ್ತಾ ಇದೆ. ಇಲ್ಲಿ ಸ್ವಲ್ಪ ನಮ್ಮ ಕಾಲೋನಿನಲ್ಲಿ ತರಕಾರಿ ಮಾರೋರು ಅವರು ಇವರೆಲ್ಲ ಸ್ವಲ್ಪ ಜಾಸ್ತಿ ಇದ್ದಾರೆ, ಬಡವರೆಲ್ಲ, ಬಡವರು ಮಧ್ಯಮ ವರ್ಗದವರು ಎಲ್ಲ ತುಂಬ ಒಳ್ಳೇದಾಗ್ತಾ ಇದೆ.
ಹ್ಞೂ. ಎಷ್ಟು ಗಂಟೆಯಿಂದ ಊಟ ಕೊಡ್ತೀರಾ ಸರ್ ಇದು?
ಈಗ 1 ಗಂಟೆಯಿಂದ 1:30,
1 ಗಂಟೆಯಿಂದ 1:30. ಪ್ರತಿ ಎಷ್ಟು ಜನ ಊಟ ಮಾಡ್ತಾರೆ ಸರ್?
ಒಂದು 200-250 ಜನ ಊಟ ಮಾಡ್ತಾರೆ.
200-250 ಜನ. ಏನೇನು ಊಟ ಕೊಡ್ತೀರಾ ಸರ್?
ಈಗ ದಿನ ಒಂದು ರೈಸ್ ಬಾತ್ ಕೊಡ್ತಾರೆ ಅವರು.
Rice bath change ಆಗ್ತಾ ಇರುತ್ತೆ ಪ್ರತಿ ಸಾರಿ, ಪ್ರತಿ ವಾರನೂ.
Rice bath daily ಒಂದು ರೈಸ್ ಬಾತ್ ಪ್ರತಿ ವಾರನೂ ಚೇಂಜ್ ಮಾಡ್ತಾರೆ, ಪ್ರತಿ ವಾರ ಚೇಂಜ್.
ಯಾವ್ಯಾವ ಕೊಡ್ತೀರಾ ಸರ್ ಇದು? ಪ್ರತಿದಿನ ಇರುತ್ತಾ ಅಥವಾ ವಾರ?
ಇಲ್ಲ ಇಲ್ಲ, ವಾರಕ್ಕೆ ಒಂದೇ ದಿನ, ಗುರುವಾರ ಮಾತ್ರ ಕೊಡ್ತಾ ಇದ್ದಾರೆ ಸರ್.
ಗುರುವಾರ ಮಾತ್ರ ಸರ್.
ಗುರುವಾರ ಮಾತ್ರ ಕೊಡ್ತಾರೆ
ಇದು ಈ ಊಟ ಪ್ರತಿ ಈ ಊಟ ಕೊಡ್ತಾ ಇದ್ದಿಲ್ಲ ಸರ್, ಇದು ಯಾವಾಗಿಂದ ಪ್ರಾರಂಭ ಆಯ್ತು ಸರ್ ಇದು?
ಸರ್. ಇದು ಒಂದು ವರ್ಷದಿಂದ ಪ್ರಾರಂಭ ಮಾಡಿರೋದು.
ಒಂದು ವರ್ಷದಿಂದ ಪ್ರತಿ ವಾರ ವಾರ ಕೊಡ್ತಾ ಇದ್ದೀರಾ?
ಹೌದು ಹೌದು ಹೌದು
ಪ್ರತಿ ವಾರ ವಾರ ಇದು ಮಿಸ್ ಆಗಲ್ಲ ಸರ್ ಇದು?
ಹೌದು, ಎಲ್ಲೂ ಮಿಸ್ ಆಗೋದಿಲ್ಲ ಇದು
ಹಾಂ ಹಾಂ ಸರ್. ಈಗ ಎಷ್ಟೋ ಜನ ಇರುವಂಥವರೇ ಕೊಡೋದಿಲ್ಲ, ಆದರೆ ಇಲ್ಲೊಂದು ಹಾಲನ್ನ ಅಂಗಡಿ ಇಟ್ಕೊಂಡು ಅದರಲ್ಲಿ ಕೊಡ್ತಾ ಇದ್ದೀರಾ, ಬರೋ ಲಾಭದಲ್ಲಿ ಕೊಡ್ತಾ ಇದ್ದೀರಾ ಅಥವಾ ಯಾವ ಕಾರಣದಿಂದ ಕೊಡ್ತಾ ಇದ್ದೀರಾ?
ಸರ್. ಹಂಗೆ ಅಂತ ಲಾಭ ದೃಷ್ಟಿ ಅಂತಂತಲ್ಲ, ಏನಂದ್ರೆ ಪಾಪ ಈಗ ನಮ್ಮ ಹಿರಿಯರು ಏನು ಹೇಳಿದ್ದಾರೆ, ಅನ್ನದಾನ ಶ್ರೇಷ್ಠ ದಾನ ಅಂತ ಹೇಳಿದ್ದಾರೆ.
ಹ್ಞೂ ಹೌದೌದು, ಪೂರ್ವಜರ ಕಾಲದಿಂದ.
ಅದೇ ಥರ ನಮ್ಮ ಸಿದ್ಧಗಂಗಾ ಶ್ರೀಗಳು ಏನು ಹೇಳಿದ್ದಾರೆ, ದೊಡ್ಡ ದೊಡ್ಡವ್ರನ್ನ ನಾವು ಪ್ರೇರಣೆಯಾಗಿ ತಗೋಬೇಕಲ್ವಾ.
ಹಾಂ, ಒಳ್ಳೆ ಮಾತು. ಹಾಂ ಹಾಂ ಹಾಂ
ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರು ಏನು ಹೇಳಿದ್ದಾರೆ, ವಿದ್ಯಾದಾನ ಹೇಳಿದ್ದಾರೆ.
ಹಾಂ, ಸೂಪರ್ ಸರ್.
ಆ ದಾದಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದ್ದಾರೆ, ಒಬ್ಬೊಬ್ಬ ನಮ್ಮ ನಾಯಕರು ಒಂದೊಂದು ನಮಗೆ ಮಾದರಿಯಾಗಿ ಕೊಟ್ಟಿದ್ದಾರೆ.
Wow, super sir. ಹ್ಞೂ
ಇದೇ ಥರ ನಮಗೆ ಒಂದು ರಾಯರ ಅನುಗ್ರಹ ಇದೆ.
ಹಾಂ,
ರಾಯರ ಅನುಗ್ರಹದಿಂದ ಇವರು ಒಂದು ಒಳ್ಳೆ ಕೆಲಸ ನಡೀತಾ ಇದೆ. ನೂರ ಖಂಡಿತ ಖಂಡಿತ
ಅಂದರೆ ಅನ್ನ ಶಿಕ್ಷಣ ಅನ್ನೋದು ಮನುಷ್ಯನಿಗೆ ಅತಿ ಮುಖ್ಯವಾದ. ಹಾಗಾಗಿ ನೀವು ಇಂಥ ಮಹನೀಯರನ್ನೆಲ್ಲ ಉದಾಹರಣೆ ಕೊಟ್ರಿ.
ಖಂಡಿತ ಸರ್.
ಹ್ಞೂ,
ಇದಕ್ಕೆ ನಾವು ವಾಜಪೇಯಿ ಅವ್ರನ್ನ ತಗೊಬೋದು. ವಾಜಪೇಯಿ ಅವ್ರು ಏನು ಹೇಳಿದ್ದಾರೆ,
ಖಂಡಿತ ಸರ್. ಹ್ಞೂ,
ಏನು ಫ್ರೀಯಾಗಿ ಕೊಡಬೇಕು ಅಂತ ಹೇಳಿದ್ದಾರೆ.
ಅನ್ನ.
ಕಾನೂನು, ಶಿಕ್ಷಣ, ಅವರು ಒಬ್ಬೊಬ್ಬರ ಹತ್ರ ನಾವು ಒಂದೊಂದು ವಿಷಯ ತಗೊಂಡಾಗ ಅನ್ನದಾನ ಅನ್ನೋದು ಶ್ರೇಷ್ಠ ದಾನ.
ಹ್ಞೂ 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 ಹ್ಞೂ
ನಾವು ಪ್ರತಿಯೊಬ್ಬರು ದೊಡ್ಡವ್ರನ್ನ ನಾವು ಮಾದರಿಯಾಗಿ ತಗೊಳ್ಲೇಬೇಕಲ್ಲ ಸರ್.
ಹೌದೌದು.
ಇವತ್ತಿನ ಸಮಾಜದಲ್ಲಿ ನಮಗೆ ಎಲ್ಲರೂ ಮಹನೀಯರು ಏನಿದ್ದಾರೆ, ಒಬ್ಬೊಬ್ಬರ ಹತ್ರ ಒಂದೊಂದು ಗುಣಗಳನ್ನ ತಗೊಂಡು ನಾವು ಒಬ್ಬೊಬ್ಬರು ಅವ್ರವ್ರ ಕೈಲಾದಂಥದ್ದು ಸಹಾಯ ಮಾಡ್ತಾರೆ.
ಅಂದರೆ ಹ್ಞೂ ಹೌದು.
ಇವತ್ತು ಇವರು ಅನ್ನದಾನ ಮಾಡ್ತಾ ಇದ್ದಾರೆ, ಪುನೀತ್ ರಾಜ್ಕುಮಾರ್ ಅವರು ವಿದ್ಯಾದಾನ ಮಾಡಿದ್ರು. ಈ ಥರ
ಹ್ಞೂ ಅಂದ್ರೆ ಇರೋರು ಇಲ್ಲದೆ ಇರುವಂತವ್ರಿಗೆ ಕೊಡಬೇಕು ಅನ್ನೋದು.
ಖಂಡಿತ ಕೊಡಬೇಕು ಸರ್.
ಹ್ಮ್ ಹ್ಮ್. ಆ ದೃಷ್ಟಿಯಿಂದ ಈಗ ನೀವು ಕೊಡ್ತಾ ಇದ್ರಿ ಸರ್, ಲೈನಲ್ಲಿ ಇರೋರು ಇದ್ರು, ಇಲ್ಲದೆ ಇದ್ದವರು ನಿಂತಿದ್ರು, ನೀವು ಯಾರೇ ಬಂದು ಕೈ ನೀಡಿದ್ರು ಊಟ ಕೊಡ್ತಾ ಇದ್ರಿ.
ಹೌದೌದು, ಅದು ಅದಕ್ಕೆ ಅನ್ನಕ್ಕೆ ಏನು ಭೇದ ಏನಿಲ್ವಲ್ಲ ಸರ್, ಖುಷಿ ಯಾರು ಬೇಕಾದ್ರೂ ತಿನ್ಬೋದು.
ಹೌದು. ಹ್ಮ್ ಹ್ಮ್
ಇದೇ ಥರ ಕೋವಿಡ್ ಸಮಯದಲ್ಲೂ ಸಹ ಇವರು ಸಹಾಯ ತುಂಬ ಜನ NR ಕಾಲೋನಿನಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೋವಿಡ್ ಟೈಮಲ್ಲೂ ತುಂಬ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್ ಮಾಡಿದ್ದೀರಾ.
ತುಂಬ ಲಕ್ಷಾಂತರ ಜನಕ್ಕೆ ಕೊಟ್ಟಿದ್ದೀವಿ ಅನ್ನದಾನ.
ಅನ್ನದಾನ ಲಕ್ಷಾಂತರ ಜನ ಕೊಟ್ಟಿದ್ದೀರಾ.
ಹೌದೌದು
ಅವಾಗಿಂದ ನೀವು ನಡ್ಸ್ಕೊಂಡೇ ಬಂದಿದ್ದೀರಾ ಸರ್.
ಹೌದೌದು.
ಈಗ ಅನ್ನದಾನ ಮಾಡೋದ್ರಿಂದ ನಿಮ್ಗೆ ಯಾವತ್ತೂ ಕೂಡ ನಮಗೆ ಲಾಸ್ ಆಗುತ್ತೆ, ಯಾಕೆ ಕೊಡ್ಬೇಕು ಅಂತ ಆ ಮನಸ್ಥಿತಿ ಬರಲೇ ಇಲ್ವಾ?
ಲಾಸು ಅನ್ನೋ ಪದನೇ ಬರಲ್ಲ ಇದರಲ್ಲಿ.
ಹ್ಮ್.
ನಮ್ಮ ಖುಷಿಗೆ, ನಮ್ಮ ಮನಸ್ತೃಪ್ತಿಗೆ ರಾಯರು ಪ್ರೇರಣೆ ಮಾಡಿದ್ದಾರೆ, ಕೊಡ್ತಾ ಇದ್ದೀವಿ.
ಹಾ, ನಿಮ್ಮ ರಾಯರ ಒಂದು ವಾರದ ದಿನ ಮಾತ್ರ ಇದು ಕೊಡ್ತೀರಾ ಸರ್?
ಖಂಡಿತ ಖಂಡಿತ ಹೌದು, ರಾಯರ ದಿನ ಮಾತ್ರ ಕೊಡೋದು.
ಎಲ್ಲರೂ ಕೂಡ ನಿಮ್ಮ ಥರ ಹೆಂಗಾಗಿರೋರು ಮೋಜು ಮಸ್ತಿ ಮಾಡಬೇಕು, ಏನೋ ತೋರ್ಕೊಂಡ್ ಮಾಡ್ಕೊಳ್ಳೋಕ್ಕೋಸ್ಕರ ಮಾಡ್ತಾರೆ. ನೀವು ನೋಡಿದ್ರೆ ಈ ಥರ ಅನ್ನದಾನ ಮಾಡ್ತಾ ಇದ್ದೀರಾ.
ಈಗ ಸಮಾಜ ಅಂದಮೇಲೆ ಎಲ್ಲರೂ ಒಂದೇ ಥರ ಇರಲ್ವಲ್ಲ ಸರ್, ಅಲ್ವಾ?
ಹ್ಮ್ ಹ್ಮ್.
ಒಬ್ಬೊಬ್ರಿಗೆ ಒಂದೊಂದು ಥರ ಇರ್ತಾರೆ. ನಾವು ಈ ರೀತಿ ಇದ್ದೀವಿ,
ಹಾಂ, ನಾವು ಒಂಥರ ವಿಶೇಷವಾಗಿದ್ದೀವಿ ಸರ್.
ನಾವು ವಿಶೇಷವಾಗಿರಬೇಕು.
ಈಗ ಎಷ್ಟೋ ಜನ ಲೈನಲ್ಲಿ ನಿಂತ್ಕೊಂಡು ಊಟಕ್ಕೆ ಬಂದಿರ್ತಾರೆ. ಆ ಊಟ ತಗೊಂಡು ಅವ್ರು ತಿಂದಾಗ ಅವ್ರ ಕಣ್ಣಲ್ಲಿ ನೀವು ಒಂದೊಂದು ಒಂದು ಆನಂದ ಬಾಷ್ಪನೋ ಅಥವಾ ಹೊಟ್ಟೆ ತುಂಬದ ಭಾಸವನ್ನ ನೋಡ್ತೀರಾ. ಅದನ್ನ ನೋಡಿದಾಗ ನಿಮ್ಗೆ ಎಷ್ಟು ತೃಪ್ತಿ ಆಗುತ್ತೆ ಸರ್?
ಸಮಾಧಾನ ಒಂಥರ, ಏನೋ ಮಾಡಿದೀವಿ ಅನ್ನೋದೊಂದು ಸಮಾಧಾನ ಆಗುತ್ತೆ.
ಹ್ಮ್. ಹೌದು, ಇದನ್ನ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ, ತೋರ್ಸ್ಕೊಳಕ್ ಹೋಗಲ್ಲ.
ಅದನ್ನ ಹೇಳಬಾರ್ದಲ್ಲ ಸರ್. ಈಗ ಪುನೀತ್ ರಾಜ್ಕುಮಾರ್ ಅವರು ಲಕ್ಷಾಂತರ ಜನಕ್ಕೆ ವಿದ್ಯಾದಾನ ಮಾಡಿದ್ರು, ಯಾವತ್ತೂ ಒಂದಿನ ಎಲ್ಲೂ ಹೇಳ್ಕೊಡ್ಲಿಲ್ವಲ್ಲ ಅವರು, ಗೊತ್ತೇ ಆಗ್ಲಿಲ್ಲ.
ಹೌದು. ಹ್ಮ್. ನೋಡಿ, ಅವ್ರು ಬದುಕಿರೋರ್ಗು ಗೊತ್ತೇ ಆಗಿರ್ಲಿಲ್ಲ,
ಸಿದ್ಧಗಂಗಾ ಶ್ರೀಗಳು ಪ್ರತಿ ಕಣ್ಣು ಮುಂದೆನೆ ಮಾಡ್ತಾನೆ ಇದ್ದಾರೆ.
ಕಣ್ಮುಂದೆನೆ ಮಾಡೋದು.
ಇನ್ನೂ 50 ವರ್ಷ ಆದ್ರೂ ನಡೀತಾನೆ ಇರುತ್ತೆ.
ಅದನ್ನ ಮಾದರಿಯಾಗಿ ಎಷ್ಟೋ ಜನ ಈಗ ನೀವು ಒಬ್ರು ಮಾಡ್ತಾ ಇರೋದ್ರಲ್ಲಿ.
ಹಾ, ಖಂಡಿತ ಖಂಡಿತ.
ಹ್ಮ್
ನಾವು ಇವರೆಲ್ಲರನ್ನೂ ಮಾದರಿಯಾಗಿ ಇಟ್ಕೊಂಡೇ ನಾವು ಮಾಡ್ತಾ ಇರೋದು ಸಮಾಜಕ್ಕಾಗಿ.
ಹ್ಮ್ ಹ್ಮ್. ಹಿಂದೆ ಪೂರ್ವಜರ ಕಾಲದಲ್ಲಿ ಹಬ್ಬ ಹರಿದಿನ ಈ ತರ ಕೆಲವೊಂದು ಸಂದರ್ಭಗಳಲ್ಲಿ ಮಾಡಿ ಜನಗಳಲ್ಲಿರುವಂತ ವೈಮನಸ್ಗಳನ್ನ ಹೋಗ್ಲಾಡ್ಸಿ ಈ ಅನ್ನದ ಒಂದು ತಗೊಳ್ಳೋ ಮುಖಾಂತರ ನಡೆಸ್ತಾ ಇದ್ರು. ಆದ್ರೆ ಇವತ್ತು ಜನಗಳಲ್ಲಿ ಬರೀ ಸಂಘರ್ಷ, ಹಣ ಅದೇ ಒಂದು ಜಾಸ್ತಿ ಆಗ್ಬಿಟ್ಟೈತೆ. ಆದ್ರೆ ಈ ತರದ ಒಂದು ದಾನ ಮಾಡ್ಬೇಕು ಅನ್ನೋ ಒಂದು ಮನೋವೃತ್ತಿನೇ ಬರ್ತಾ ಇಲ್ಲ. ಇರೋರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಾವೇನೋ ಮಾದರಿಯಾಗಿ ತಗೊಂಡಿದೀವಿ ದೊಡ್ಡವರು, ಹಿರಿಯರು, ನೀವೆಲ್ರೂ ಅದನ್ನ ಬಳಸ್ಕೊಳ್ಳಿ. ಅವರ ಕೆಲವ್ರ ಹತ್ರ ಒಂದೊಂದು ಗುಣ ಇದೆ, ಆ ಗುಣದಲ್ಲಿ ನಿಮ್ಗೇನು ಇಷ್ಟ ಆಗುತ್ತೆ ಅದನ್ನ ತಗೊಂಡು ಸಮಾಜಕ್ಕೆ ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ ಅಂತ ನಾನು ಕೇಳ್ಕೊಂತೀನಿ. ಅಟ್ಲೀಸ್ಟ್ ಕಡೆ ಪಕ್ಷ ಒಂದು 10 ರೂಪಾಯಿನಾದ್ರು ದಾನ ಮಾಡಿ.
10 ರೂಪಾಯಿನ?
ಈಗ ಕೆಲವು ಸರಿ ಹೇಳ್ತಾರೆ, ನೀವು ದಾನ ಮಾಡೋದನ್ನ ತೋರ್ಸ್ಕೊಂಬೇಡಿ ಅಂತಾರೆ. ಆದ್ರೆ ಕೆಲವು ಟೈಮಲ್ಲಿ ನಾವು ತೋರ್ಸ್ಕೊಬೇಕಾಗ್ತದೆ. ಯಾಕಂದ್ರೆ ಅಟ್ಲೀಸ್ಟ್ ಯಾರಾದ್ರೂ ಒಬ್ರು ನಮ್ಮನ್ನ ನೋಡಿ ಒಬ್ಬ ಬದಲಾವಣೆ ಆಗ್ಬಹುದೇನೋ ಅನ್ನೋದು ಕೆಲವು ವಿಚಾರ ಇರ್ತದೆ.
ಹಾ, ಅದು ಸರ್ ನಿಜ, ಒಳ್ಳೆ ಮಾತು. ಹ್ಮ್ ಹ್ಮ್
ಹಂಗನ್ಬಿಟ್ಟು ಎಲ್ಲದನ್ನು ಮಾಡಿ ಅಂತ ನಾನು ಹೇಳಲ್ಲ. ಪುನೀತ್ ಅವ್ರ ಪಾಪ ತೋರ್ಸ್ಕೊಂಡೇ ಇಲ್ಲ.
ಹ್ಮ್.
ಆದ್ರೆ ಅದನ್ನ ನೋಡಿದವರು ಜನ ಬಂದ್ರು, ಅವ್ರು ನೋಡಕ್ಕೆ ಯಾರ್ಯಾರು ಅವ್ರ ಹತ್ರ ಸಹಾಯ ಪಡೆದಿದ್ರು ಅವರೆಲ್ಲ ಬಂದ್ರು.
ಹೌದು. ಹ್ಮ್ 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 ಹ್ಮ್.
ಆ ಥರ ಈಗ ನಾವು ಸಿದ್ಧಗಂಗಾ ಶ್ರೀಗಳು ನೋಡ್ತಾನೆ ಇರ್ತೀವಲ್ಲ, ಆ ಥರ ಕೆಲವು ವಿಚಾರಗಳನ್ನ ನಾವು ಸಮಾಜಕ್ಕೆ ತೋರಿಸ್ಬೇಕಾಗತ್ತೆ. ಯಾಕಂದ್ರೆ ನಮ್ಮಿಂದ ಯಾರಾದ್ರೂ ಇನ್ನೊಬ್ಬ ಇಬ್ರು ಬದಲಾವಣೆ ಆದ್ರೆ ಸಮಾಜಕ್ಕೆ ಏನೋ ಸಹಾಯ ಆಗುತ್ತೆ ಅನ್ನೋ ದೃಷ್ಟಿಯಿಂದ.
ಸರ್, ನೀವು ತೋರಿಸ್ಕೊಳ್ಳೋದಾಗಿದ್ರೆ ಒಂದು ವರ್ಷದಿಂದ ತಾನು ಉಳ್ಕೊತಾ ಇರಲಿಲ್ಲ.
ಖಂಡಿತ.
ಅದೇ 4 ದಿನದ ಆಟ ಅಷ್ಟೇ.
ಹೌದು ಹೌದು ಹೌದು
ನೀವು ಒಂದು ವರ್ಷದಿಂದ ನಿರಂತರವಾಗಿ ಕೊಡ್ತಾ ಇದ್ದೀರಾ ಅಂತಂದ್ರೆ, ಆಮೇಲೆ ವಾರ ವಾರ ಜನ ಜಾಸ್ತಿನೇ ಆಗ್ತಾ ಇದ್ದಾರೆ ಅಂತ ಕೇಳ್ಪಟ್ವಿ ಸರ್.
ಹೌದು ಹೌದು. ಜನ ಜಾಸ್ತಿನೇ ಆಗ್ತಾ ಇದ್ದಾರೆ ಪ್ರತಿ.
ಎಲ್ಲರಿಗೂ ಹೊಂದಿಸ್ತಾ ಇದ್ದೀರಾ ಸರ್ ಊಟ?
ಖಂಡಿತ ಹೊಂದಿಸ್ತಾ ಇದೀವಿ ಸರ್.
ಸರ್, ಈಗ ಊಟ ಕೊಡ್ತಾ ಇದ್ದೀರಾ, ಕೆಲವ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಎಲ್ಲೆಲ್ಲ ತಗೊಂಡ್ಬಿಟ್ಟು ಕೊಟ್ಬಿಡ್ತಾರೆ. ಈ ಊಟ ಅಂದ್ರೆ ಕ್ವಾಲಿಟಿಯಾಗಿ ಕೊಡ್ತಾ ಇದ್ದೀರಾ?
ನೀವೇ ನೋಡಿದಿರಲ್ಲ ಸರ್, ಬಿಸಿ ಬಿಸಿಯಾಗಿರುತ್ತೆ.
ಇವತ್ತು ನೋಡಿದ್ವಿ ಬಿಸಿ ಬಿಸಿ ತರಕಾರಿ, ರೈಸ್ ಬಾತ್ ಅಂದ್ರೆ ಒಂಥರ ಬೇಜಾರಾಗುತ್ತೆ, ಆದ್ರೆ ಇಲ್ಲಿ ತಿನ್ಬೇಕು ಅನ್ನೋಷ್ಟು ಖುಷಿ ಆಗ್ತದೆ.
ಹೌದು, ಪ್ರತಿಯೊಂದು. ನಿಮಗೆ ಹೋಟ್ಲಲ್ಲೂ ಸಹ ಈ ಥರ ಟೇಸ್ಟ್ ಸಿಗಲ್ಲ.
ಇದನ್ನ ಎಲ್ಲಿಂದ ತಯಾರು ಮಾಡ್ತಾ ಇರ್ತೀರಾ ಸರ್?
ನಾವೇ ಮಾಡಿಸ್ಬಿಟ್ಟು ತೊಗೊಂಬರೋದು ಸರ್, ಇದನ್ನು ಸಪ್ರೇಟಾಗಿ ಮಾಡಿಸ್ಬಿಟ್ಟು ತೊಗೊಂಬರೋದು.
ಸಪ್ರೇಟ್ ಇದಕ್ಕೆ ಮಾಡಿಸ್ತೀರಾ? ಹಾಂ ಹಾಂ.
ಹೆಸರು ಆನಂದ್ ಅಂತ ಸರ್.
ತಾವು ಏನು ಕೆಲಸ ಮಾಡ್ತೀರಾ?
ಸರ್, BMS ಕಾಲೇಜಲ್ಲಿ ಅಟೆಂಡರ್ ಕೆಲಸ ಮಾಡ್ತೀನಿ.
ಓ, ಕಾಲೇಜಲ್ಲಿ ಅಟೆಂಡರ್ ಕೆಲಸ ಮಾಡ್ತೀರಾ? ಊಟ ಟೈಮಲ್ಲಿ ಇಲ್ಲೇ ಬಂದು ಊಟ ಮಾಡ್ತೀರಾ?
ಗುರುವಾರ ಗುರುವಾರ ಒಂದು ನಾಲ್ಕೈದು ಸಲ ಬಂದಿದ್ದೀನಿ ಸರ್.
ಹಾಂ ಹಾಂ, ಕೊಡ್ತಾರೆ.
ಚೆನ್ನಾಗಿ
ಇಲ್ಲಿ ಇಲ್ಲಿ ನೋಡಿ ಸರ್, ಇರೋರು ಯಾರೂ ಕೊಡೋದಿಲ್ಲ, ಆದ್ರೆ ಇವರು ಹಾಲ್ ಇಂಡಿಯಾ ಇಲ್ಲ ಹಾಲ್ ಮಾರೋರು ಊಟ ಕೊಡ್ತಾ ಇದಾರಲ್ಲ, ಇವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೊಟ್ಟೆ ತುಂಬ ಖುಷಿ ಆಗುತ್ತೆ. ನಾಲ್ಕೈದು ಜನಕ್ಕೆ ಅನ್ನ ಕೊಟ್ಟಂಗೆ ಆಗುತ್ತೆ.
ಹ್ಞೂ ಹ್ಞೂ
ನೆನ್ಸ್ಕೊಳ್ತೀವಿ ಸರ್.
ಸರ್, ಅನ್ನ ಎಲ್ಲೇ ಹೋದ್ರು ಅನ್ನನೇ ಅಲ್ವಾ ಸರ್ ಅದು?
ಹೌದೌದು
ಏನೇ ಕೆಲಸ ಮಾಡಿದ್ರು ಕೂಡ, ನೀವು ಕಾಲೇಜಲ್ಲಿ ಕೆಲಸ ಮಾಡಿ, ವಿಧಾನಸೌಧದಲ್ಲಿ ಕೆಲಸ ಮಾಡಿ, ಊಟ ಊಟನೇ.
ಹೌದು. ಊಟ ಊಟ ಚೆನ್ನಾಗಿ ಇದು ಮಾಡ್ತಾರೆ, ಚೆನ್ನಾಗಿದೆ ಚೆನ್ನಾಗಿದೆ ಸರ್.
ಇಲ್ಲಿ ಊಟ ಚೆನ್ನಾಗಿದೆ ಸರ್? ಹ್ಞೂ ಹ್ಞೂ ಹ್ಞೂ
ವಾರ ವಾರ ಚೇಂಜ್ ಮಾಡ್ತಾ ಇರ್ತಾರೆ.
ಬೇರೆ ಬೇರೆ ಥರ ಇರುತ್ತೆ.
ಬೇರೆ ಬೇರೆ.
ಹಾಂ, ಇಲ್ಲಿ ಯಾವ್ಯಾವ ಥರ ಜನ ಎಲ್ಲ ಊಟ ಮಾಡ್ತಿದ್ದಾರೆ?
ಸರ್, ಆಟೋ ಡ್ರೈವರು, ಕಾಲೇಜ್ ಹುಡುಗರು, ಸ್ಟೂಡೆಂಟ್ಗಳು ಬರ್ತಾರೆ.
ಸ್ಟೂಡೆಂಟ್ಗಳು ಜಾಸ್ತಿ ಉಪಯೋಗ. ಹ್ಞೂ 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 ಹ್ಞೂ
ಆಮೇಲೆ ಮನೆ ಕೆಲಸ ಮಾಡೋರು, ಬೇರೆಯವರೆಲ್ಲ ರೋಡಲ್ಲಿ ಹೋಗ್ತಾ ಇರ್ತಾರೆ, ಅವರೆಲ್ಲ ಬರ್ತಾರೆ.
ಕೊಡ್ತಾ ಇರೋರ್ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಒಳ್ಳೆ ಅಭಿಪ್ರಾಯ ಇದೆ, ಚೆನ್ನಾಗಿರಲಿ ಅವರು. ದೇವರು ಆಯುಷ್ಯ ಆರೋಗ್ಯ ಎಲ್ಲ ಕೊಡಲಿ.
ನಮಸ್ತೆ, ತಮ್ಮ ಹೆಸರು?
ಚೆನ್ನಮ್ಮ.
ಏನು ಕೆಲಸ ಮಾಡ್ತೀರಾ?
ಮನೆ ಕೆಲಸ ಮಾಡ್ತಾರೆ.
ಇಲ್ಲಿ ಮನೆ ಕೆಲಸ ಮಾಡ್ತೀರಾ? ಯಾವ ಏರಿಯಾದಿಂದ ಬಂದಿದ್ದೀರಾ?
ನಾವು ಹನುಮಂತ
ಹನುಮಂತ ನಗರದಿಂದ NR colony ಮನೆ ಕೆಲಸ ಬರ್ತೀರಾ? ಇಲ್ಲಿ ಊಟ ಕೊಡ್ತಾ ಇದ್ದಾರಲ್ಲ, ಎಷ್ಟು ಬಾರಿ ತಗೊಂಡಿದ್ದೀರಾ?
ನಾನು 3 ವಾರದಿಂದ
3 ವಾರ. ಇದು ಚೆನ್ನಾಗಿರುತ್ತಾ ಊಟ?
ಚೆನ್ನಾಗೈತಲ್ಲ.
ಇವತ್ತೇನು ಕೊಟ್ಟಿದ್ದಾರಮ್ಮ?
ಪಲಾವ್ ಕೊಟ್ಟವ್ರು, ಪಲಾವ್ ಚೆನ್ನಾಗಿ.
ಪಲಾವ್ ಚೆನ್ನಾಗಿದೆಯಾ ಪಲಾವು? ಈ ಊಟ ಕೊಡ್ತಾ ಇದ್ದಲ್ಲ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಅವರು ಒಳ್ಳೆಯವರು, ಊಟ ಕೊಡ್ತಾವ್ರ.
ಹ್ಞೂ ಹ್ಞೂ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಬಾಯಿಗತ್ರ ಇನ್ನೂ.
ಹ್ಞೂ. ಹಾಂ,
ಹಾಂ, ಈಗ ಇದೇ ಊಟ ಹೊರಗಡೆ ಮಾಡ್ರೆ ಎಷ್ಟು ರೂಪಾಯಿ ಆಗುತ್ತೆ?
30 ತಪ್ಪರು 30 40 ರೂಪಾಯಿ ಗಂಟ ಆಗುತ್ತಣ್ಣ.
ಅದನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಇದು ಎಂತೆಂಥವ್ರಿಗೆಲ್ಲ ಉಪಯೋಗ ಆಗುತ್ತೆ?
ಹ್ಞೂ, ಫ್ರೀಯಾಗಿ ಕೊಡ್ತಾರೆ. ಕೂಲಿ ಮಾಡೋರಿಗೆಲ್ಲ ಉಪಯೋಗ ಅಣ್ಣ.
ಹಾಂ ಅಲ್ವಾ?
ಹ್ಞೂ,
ಈಗ ಬೆಂಗಳೂರಲ್ಲಿ ಯಾರು ಕೂಡ 1 ರೂಪಾಯಿ ದುಡ್ಡು ಕೊಡೋದಿಲ್ಲ, ಆದ್ರೆ
ಕೊಡಲ್ಲ ಹೆಚ್ಚು ಯಾರು ಕೊಡಲ್ಲ. ಮನೆ ಕೆಲಸ ಮಾಡೋರು ಕೂಡ ಕೊಡಲ್ಲ ಅಣ್ಣ.
ಹಾಂ ಹಾಂ
ಅವರು ಕೂಡ ಊಟ ಕೊಡಲ್ಲ ಒನ್ ಟೈಮ್.
ಹಾಂ ನೋಡಿ, ನೀವು ಮನೆ ಕೆಲ್ಸಕ್ಕೆ ಹೋಗ್ತೀರಾ, ಅಲ್ಲೂ ಊಟ ಕೊಡಲ್ಲ, ಆದ್ರೆ ಇಲ್ಲಿ ಫ್ರೀಯಾಗಿ ಕೊಡ್ತಾರೆ.
ಹ್ಞೂ, ಕೊಡಲ್ಲ ಅಣ್ಣ. ಹ್ಞೂ, ಕೊಡ್ತಾರೆ.
ಇದು ನಿಮ್ಗೆ ಒಂದು ಟೈಮ್ ಊಟ ಕಳ್ದಂಗೆ ಆಯ್ತು.
ಕಳ್ದೋಗುತ್ತೆ ಅಣ್ಣ.
ಹ್ಞೂ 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 ಇದೇ ಹೊರಗಡೆ ಮಾಡಿದ್ದೀರಾ
ಹೊರಗಡೆ ಮಾಡಿದ್ರೆ ಇದು ನಮ್ಮ ಅರ್ಧ ತಗೊಂಡು ತಿಂತೀವಿ ಅಂದ್ರೆ 20 ರೂಪಾಯಿ ಕೊಡಬೇಕು.
ಹಾಂ 20-30 ರೂಪಾಯಿ ಉಳ್ದಂಗೆ ಆಯ್ತು.
ಹ್ಞೂ,
ಕೊಡ್ತಾ ಇರೋರ ಬಗ್ಗೆ ಏನಂತೀರಾ?
ಒಳ್ಳೆಯವ್ರು ಏನಿಲ್ಲ, ಅವ್ರು ಒಳ್ಳೆ ಊಟ ಕೊಡ್ತಾರಣ್ಣ.
ಅವ್ರಿಗೆ ನಿಮ್ಮ ಕಡೆಯಿಂದ ಒಂದು ಆರೈಕೆ ಹೇಳ್ಬಿಡಿ.
ಇಲ್ಲ, ಒಳ್ಳೆಯ ಇದಾಗೈತೆ ಅಣ್ಣ, ಅವ್ರು ಕೊಟ್ಟ ಅನುಕೂಲ ಚೆನ್ನಾಗೈತೆ.
ಆಯ್ತು.